ಕಳೆದ ಕೆಲವು ದಿನಗಳಿಂದ ಬೆಳ್ತಂಗಡಿ ತಾಲೂಕಿನಾದ್ಯಂತ ಸುರಿದ ಮಳೆಗೆ ಅಲ್ಲಲ್ಲಿ ಗುಡ್ಡ, ಸೇತುವೆ, ರಸ್ತೆ ಕುಸಿತ ಉಂಟಾಗಿ ಅಪಾರ ಹಾನಿ ಸಂಭವಿಸಿದೆ. ಮಳೆಯಿಂದ ಹಾನಿಯುಂಟಾದ ಕೆಲವು ಸ್ಥಳಗಳಿಗೆ ಆಗಸ್ಟ್ ಎರಡರಂದು ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಭೇಟಿ ನೀಡಿದ್ದಾರೆ. ಮದ್ದಡ್ಕ ಬಳಿಯ ಪಡಂಗಡಿ ಸಂಪರ್ಕ ರಸ್ತೆ ಕುಸಿತಗೊಂಡ ಸ್ಥಳ ಹಾಗೂ ಲಾಯಿಲ ಗ್ರಾಮದ ಗುರಿಂಗಾನ ಎಂಬಲ್ಲಿ ಸೇತುವೆಗೆ ಹಾನಿಯಾದ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಬಳಿಕ ಮಾಧ್ಯಮದ ಜೊತೆ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಮಳೆಯಿಂದ ಸಂಪೂರ್ಣ ಹಾನಿಯಾದ ಮನೆಗಳಿಗೆ ಐದು ಲಕ್ಷದವರೆಗೆ ಪರಿಹಾರ ನೀಡುವ ಬಗ್ಗೆ ಸರ್ಕಾರ ಈಗಾಗಲೇ ಕಾರ್ಯಯೋಜನೆಗಳನ್ನು ರೂಪಿಸಿದೆ. ಅಲ್ಲದೆ ಹಾನಿಗೊಳಗಾದ ರಸ್ತೆ, ಸೇತುವೆಗಳ ವರದಿಯನ್ನು ತಯಾರಿಸಲು ಅಧಿಕಾರಿಗಳಿಗೆ ಸೂಚಿಸಲಾಗಿದೆ. ಕಳಪೆ ಕಾಮಗಾರಿ ಬಗ್ಗೆಯೂ ಪರಿಶೀಲಿಸಲಾಗುವುದು ಎಂದಿದ್ದಾರೆ. ಸ್ಥಳ ಪರಿಶೀಲನೆಯ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಮುಲ್ಲೈ ಮಹಿಲನ್, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ರಕ್ಷಿತ್ ಶಿವರಾಮ್ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು, ಜನಪ್ರತಿನಿಧಿಗಳು ಹಾಗೂ ಸ್ಥಳೀಯರು ಜೊತೆಗಿದ್ದರು.
ಬೆಳ್ತಂಗಡಿ ಈ ಪ್ರದೇಶಗಳಲ್ಲಿ ನೆರೆಯಿಂದ ನೆರೆ ಹಾವಳಿ ಮತ್ತು ಬೇರೆ ಬೇರೆ ವಿಕೋಪಗಳಿಂದ ವಿಕೋಪಕ್ಕೆ ಒಳಗಾಗಿರ್ತಕ್ಕಂಥ ಪ್ರದೇಶಗಳಿಗೆ ಭೇಟಿ ಕೊಟ್ಟು ನಾವು ನಮ್ಮ ಜಿಲ್ಲಾ ಆಡಳಿತ, ಜಿಲ್ಲಾಧಿಕಾರಿ, ಸಿ ಇ ಒ ನಾವೆಲ್ಲ ಸೇರಿ ಎಲ್ಲ ಸ್ಥಳ ಪರಿಶೀಲನೆ ಮಾಡಿದ್ದೀವಿ. ಮತ್ತು ಕೆಲವು ಎಲ್ಲ ಕಡೆ ಅಂತೂ ಹೋಗೋಕ್ಕಾಗೋದಿಲ್ಲ, ಆದರೆ ಎಲ್ಲೆಲ್ಲಿ ಹೋಗೋಕೆ ಸಾಧ್ಯ ಆಗುತ್ತೆ ಅಲ್ಲೆಲ್ಲ ಹೋಗಿದ್ದೀವಿ. ಇನ್ನೂ ಕೆಲವು ಜಾಗಗಳನ್ನ ವಿಸಿಟ್ ಮಾಡಿ ನಾನು ಮತ್ತೆ ಮಂಗಳೂರಿಗೆ ಹೋಗ್ತೀನಿ. ಅದರಿಂದ ಈ ವ ಈ ವರ್ಷ ಹೆಚ್ಚಿನ ಒಂದು ಮಳೆ ಬರ್ತಾ ಇರೋದ್ರಿಂದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಕೂಡ ಸಾಕಷ್ಟು ಇಲ್ಲಿ ಈ ಪ್ರಕೃತಿ ವಿಕೋಪಕ್ಕೆ ಎಲ್ಲ ಸಾಕಷ್ಟು ಎಲ್ಲ ಆಗಿರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಮನೆಗಳು ನಾಶ ಆಗಿರುವಂಥದ್ದು, ಭಾಗಶಃ ನಾಶ ಆಗಿರುವಂಥದ್ದು ಮತ್ತು ರಸ್ತೆಗಳು ಮತ್ತು ಏನು ತಡೆಗೋಡೆಗಳು ಮತ್ತು ನಮ್ಮ ಗುಡ್ಡ ಪ್ರದೇಶದಲ್ಲೆಲ್ಲ ಏನು ಗುಡ್ಡ ಎಲ್ಲ ಅದರ ಇಳುವಕೆ ಆಗಿರುವಂಥದ್ದು, ಇದೆಲ್ಲ ಕೂಡ ಸಾಕಷ್ಟು ಮಟ್ಟದಲ್ಲಿ ಆಗಿದೆ. ಆದ್ದರಿಂದ ನಮ್ಮ ಸರ್ಕಾರದಿಂದ ಮತ್ತು ಜಿಲ್ಲಾಡಳಿತದಿಂದ ಎಲ್ಲ ರೀತಿಯ ಕ್ರಮಗಳನ್ನು, ಅಂದರೆ ಏನೇನು ಈ ಒಂದು ಸಂದರ್ಭದಲ್ಲಿ ತಾತ್ಕಾಲಿಕವಾಗಿ ಮತ್ತು ಏನೇನು ಪರಿಹಾರಗಳನ್ನು ಕೊಡೋದಕ್ಕೆ ಸಾಧ್ಯ ಆಗುತ್ತೆ ಎಲ್ಲವನ್ನು ಕೂಡ ಮುಟ್ಟಿಸ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀವಿ. ಜಿಲ್ಲಾ ಆಡಳಿತನೂ ಕೂಡ ಯಶಸ್ವಿಯಾಗಿ ಎಲ್ಲ ಕಡೆ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ. ಎಲ್ಲ ಜವಾಬ್ದಾರಿ ಕೊಟ್ಟು ಎಲ್ಲರೂ ಕೂಡ ಫೀಲ್ಡಲ್ಲೇ ಇದ್ದಾರೆ. ಎಲ್ಲ ಇಲಾಖೆಗಳು, ಅದು ಪೊಲೀಸ್ ಇಲಾಖೆ ಇರ್ಬೋದು, ಆರೋಗ್ಯ ಇಲಾಖೆ ಇರ್ಬೋದು, ಶಿಕ್ಷಣ ಇಲಾಖೆ ಇರ್ಬೋದು, ನಮ್ಮ ಆರ್ ಡಿ ಪಿ ಆರು, ಪಂಚಾಯತಿ ಇಲಾಖೆ, ಎಲ್ಲ ಇಲಾಖೆಗಳು ಸೇರಿಕೊಂಡು ಏನೇನು ಸಾಧ್ಯ ಆಗುತ್ತೆ ಸರ್ಕಾರದ ಒಂದು ಪರಿಹಾರ ಕೊಡುವಂಥದ್ದು ಇರ್ಬೋದು, ಜನರಿಗೆ ಸಹಾಯ ಮಾಡುವ ಎಲ್ಲವನ್ನು ಕೂಡ ನಾವು ಮಾಡೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಪ್ಯಾಕೇಜ್ ಅಂತ ಹೇಳಿದ್ರೆ ಈಗ ಸದ್ಯಕ್ಕೆ ಏನೇನು ಈಗ ಮನೆಯನ್ನು ಯಾರು ಪೂರ್ತಿಯಾಗಿ ಡ್ಯಾಮೇಜ್ ಆಗಿರುವಂಥ ಮನೆಗಳಿಗೆ ಅದಕ್ಕೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಅಂತ ಕೊಡುವಂಥದ್ದಿದೆ. ಅದ್ರ ಜೊತೆಯಲ್ಲಿ ಈಗ ನಾವು ಏನು ಸರ್ಕಾರದಿಂದ ಯೋಜನೆಗಳಿದೆ, ಮನೆ ಕಟ್ಟಿಸುವಂಥ ಯೋಜನೆ, ಅದನ್ನು ಅದಕ್ಕೂ ಕೂಡ ನಾವು ಜೋಡಿಸಿ ಸುಮಾರು ಒಂದು ಐದು ಲಕ್ಷ ರೂಪಾಯಿ ಅಷ್ಟು ಆಗುವಷ್ಟು ಒಂದು ಮನೆಯನ್ನು ಕಟ್ಟಿಸುವಂಥ ಕೆಲಸಕ್ಕೆ ನಾವು ಈಗ ಮಂಜೂರಾತಿ ಕೊಟ್ಟಿದೆ ಸರ್ಕಾರ. ಅದೇ ರೀತಿಯಾಗಿ ಭಾಗಶಃ ಹಾನಿಯಾಗಿರೋದಕ್ಕೆ ಹಿಂದೆ ಆರೂವರೆ ಸಾವಿರ ಕೊಡ್ತಾಯಿದ್ದು, ಈಗ ಇನ್ನೂ ಒಂದು ನಮ್ಮ ರಾಜ್ಯದ ಅನುದಾನದಿಂದ ನಲವತ್ತ್ಮೂರುವರೆ ಸಾವಿರ ಸೇರಿಸಿ ಒಟ್ಟು ಐವತ್ತು ಸಾವಿರ ಅಂಥ ಮನೆಗಳು ಕೊಡಬೇಕು ಅಂತ. ಅನಧಿಕೃತ ಮನೆಗಳು ಅದೇನು ಅದೇನಾದರೂ ನಾಶ ಆಗಿದೆ ಅವ್ರಿಗೆ ಒಂದು ಲಕ್ಷ ರೂಪಾಯಿವರೆಗೂ ಕೊಡೋದಕ್ಕೆ ಅನುಮೋದನೆ ಇದೆ. ಮತ್ತು ಉಳಿದ ಬೇರೆ ಬೇರೆ ಕಾಮಗಾರಿಗಳು ಈಗ ನಮ್ಮ ಪಿ ಡಿ ಅಕೌಂಟಲ್ಲಿ ಸಾಕಷ್ಟು ದುಡ್ಡಿದೆ. ಅಂದರೆ ಸಣ್ಣ ಪುಟ್ಟ ಎಲ್ಲ ಕೆಲಸಗಳನ್ನು ಮಾಡೋದಕ್ಕೆ, ಟೆಂಪ್ರರಿ ಮೆಜರ್ಸ್ ತೊಗೊಳ್ಳೋದಕ್ಕೆ ಎಲ್ಲ ಕೂಡ ಅದಕ್ಕೆ ದುಡ್ಡಿದೆ. ಆದರೆ ವಿಶೇಷವಾಗಿ ಇದರ ಯಾಕೆಂದರೆ ಇದರ ಮಳೆ ನಿಂತ ಮೇಲೆ ಆವಾಗ ಎಷ್ಟೆಷ್ಟು ಏನೇನಾಗಿದೆ ಈಗ ಇಲ್ಲಿ ನೋಡ್ತಾ ಇದ್ವಿ. ಬ್ರಿಡ್ಜ್ ಒಂದು ಅವಶ್ಯಕತೆ ಇರ್ತದೆ. ಅದೇ ಥರ ಅನೇಕ ಕಡೆ ರಸ್ತೆಗಳೆಲ್ಲ ಹಾಳಾಗಿರ್ತದೆ, ಅಥವಾ ನಾವು ಡ್ರೈನ್ಗಳು ಮಾಡಬೇಕಾಗ್ತದೆ, ಅಥವಾ ತಡೆಗೋಡೆ ಮಾಡಬೇಕಾಗ್ತದೆ. ಇದಕ್ಕೆಲ್ಲ ಅನುದಾನಗಳು ಎಷ್ಟು ಬೇಕಾಗುತ್ತೆ ಅಂತ ಒಟ್ಟಾರೆ ಒಂದು ಎಸ್ಟಿಮೇಟನ್ನು ಮಾಡಿ ತದನಂತರ ರಾಜ್ಯ ಮಟ್ಟದಲ್ಲಿ ಮಳೆ ನಿಂತ ನಂತರ ಏನೇನು ಕೆಲಸಗಳು ತೊಗೊಳ್ಳೋದಕ್ಕೆ ವಿಶೇಷ ಅನುದಾನಗಳು ಬೇಕಾಗುತ್ತೆ. ಅದನ್ನು ನಾನು ನಾವು ಕೂಡ ಅದಕ್ಕೆ ಎಲ್ಲ ಪ್ರಯತ್ನಗಳು ಮಾಡ್ಕೊಂಡು ಎಸ್ಟಿಮೇಟ್ ಮಾಡಿ ಕಳಿಸ್ಕೊಡಿ ಅಂತ ಹೇಳಿದ್ದೀನಿ. ಈಗ ಯಾಕಂತ ಹೇಳಿದ್ರೆ ಮಳೆ ನಿಲ್ಲಬೇಕು ಈ ಎಲ್ಲ ಕೆಲಸ ಆಗೋದಕ್ಕೆ. ಆದರೆ ಇದಕ್ಕೆಲ್ಲ ಏನೇನು ಅವಶ್ಯಕತೆ ಇದೆ ಮತ್ತು ಅವಶ್ಯಕ ಇರುವಂಥ ಕೆಲಸಗಳು, ಅಗತ್ಯ ಇರುವಂಥದ್ದನ್ನು ಅದನ್ನು ಒಂದು ಎಲ್ಲ ಒಂದು ಪಟ್ಟಿಯನ್ನು ತಯಾರು ಮಾಡಿಬಿಟ್ಟು ಅದು ನಾವು ಸರ್ಕಾರಕ್ಕೆ ಎಲ್ಲ ಎಲ್ಲವನ್ನು ಕಳಿಸ್ಬೇಕು ಅಂತ ಡಿ ಸಿ ಅವರಿಗೆ, ಸಿ ಇ ಅವರಿಗೆ ನಾನು ಹೇಳಿದ್ದೀನಿ. ಕೆಲವು ಈಗ ನಾನು ನೋಡಿದೆ, ಅಲ್ಲಿ ಹೊಸ ಒಂದು ರಸ್ತೆ, ಬಹುಶಃ ಒಂದು ರಸ್ತೆ ಒಂದೂವರೆ ಒಂದೂವರೆ ವರ್ಷ ಹಿಂದೆ ಕಟ್ಟಿರುವಂಥದ್ದು, ಅದು ಇವತ್ತು ನೀರಿನ ಒಂದು ಅಲ್ಲಿ ಬಹುಶಃ ಅದು ನೀರಿಗೆ ಸರಿಯಾದ ದಾರಿ ಮಾಡಿಕೊಟ್ಟಿಲ್ಲ. ಅದರಿಂದ ಅದು ಒಂದೇ ಕಡೆ ನೀರೆಲ್ಲ ಬಂದು ಅದೆಲ್ಲ ಪೂರ್ತಿ ಆ ಕಲವಟೆ ಇವತ್ತಿನ ದಿವಸ. ಕಳಪೆ ಕಾಮಗಾರಿ ಬಗ್ಗೆ ನೋಡೋಣ. ಕೆಲವು ಕಡೆ ನಾನು ಹೇಳಿದ್ದೀನಿ ಎಲ್ಲೆಲ್ಲಿ ಅದನ್ನು ವಿಚ ವಿಚಾರಿಸಿ ಅಂತ. ಈಗಲೇ ಅದೆಲ್ಲ ಹೇಳೋಕ್ಕಾಗೋದಿಲ್ಲ. ಈಗ ನಮಗೆ ಸಮಸ್ಯೆ ಆಗಿದೆ, ಅದಕ್ಕೆ ಪರಿಹಾರ ಬೇಕು, ತುರ್ತು ವಿಚಾರಗಳಿದೆ, ಅದರ ಮೇಲೆ ಆದ್ಯತೆ ಕೊಡೋಣ. ಈಗ ಅದಕ್ಕೆ ಕಾರಣ ಏನು ಅಂತ ಅದನ್ನು ನೋಡೋಣ, ಪರಿಶೀಲನೆ ಮಾಡೋಣ. ಕಳಪೆ ಕಾಮಗಾರಿ ಆಗಿದೆ ಇಲ್ವಾ, ಯಾಕಂದರೆ ಈಗ ತಾನೇ ಆಗಿರೋದು ರಸ್ತೆ ಈ ಥರ ಹೊರಟೋಗ್ಬಿಟ್ರೆ ಖಂಡಿತವಾಗಿ ಅದು ನಾವು ಅದ್ರ ಬಗ್ಗೆ ನೋಡಬೇಕಾಗ್ತದೆ, ಅದನ್ನು ಕೂಡ ನೋಡ್ತೀವಿ. ಆದರೆ ಒಟ್ಟಾರೆ ಈಗ ಸದ್ಯಕ್ಕೆ ನಮ್ಮ ಜನರು ಸ್ಪಂದಿಸಬೇಕು. ಕಾಳಜಿ ಕೇಂದ್ರ ಅದನ್ನು ಕೂಡ ನಾವು ಓಪನ್ ಮಾಡಿದ್ದೀವಿ. ಅಲ್ಲಿ ಕೆಲವರು ಹೋಗ್ತಾರೆ, ಕೆಲವರು ಹೋಗೋದಿಲ್ಲ. ಅದರಿಂದ ಬೇರೆ ಏನು ನಮ್ಮ ಕಡೆಯಿಂದ ಸಾಧ್ಯ ಆಗುತ್ತೆ ಎಲ್ಲವನ್ನು ಕೂಡ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.